ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹದಿನೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಇಂದಿನ ಶುಭೋದಯ ಈಗಾಗಲೇ ಮದುವೆ ಆಗಿರುವವರನ್ನ ಕುರಿತು ಮತ್ತು ಇನ್ನು ಮುಂದೆ ಮದುವೆ ಆಗಲು ಹೊರಟಿರುವವರ ಕುರಿತು ಬರೆದಿದ್ದೇನೆ. ಅದೇನಪ್ಪ ಅಂದರೆ, ಸಾಮಾನ್ಯವಾಗಿ ಬಹಳಷ್ಟು ಹುಡುಗಿಯರನ್ನ ನೋಡಿದ ನಂತರವೂ ಮದುವೆ ನಿಶ್ಚಯ ಆಗದೇ ಇರುವ ಹುಡುಗರು ಕೆಲವು ಹಿರಿಯರನ್ನ ಕೇಳ ಕೇಳುವ ಪ್ರಶ್ನೆ ಏನಪ್ಪ ಅಂದರೆ, ನಾನು ಬಹಳಷ್ಟು ಹುಡುಗಿಯರನ್ನ ನೋಡಿದ್ರು ನನ್ನ ಮದುವೆಯನ್ನ ನಿಶ್ಚಯ ಆಗಿಲ್ಲ ಅಥವಾ ಮದುವೆ ಆಗಿಲ್ಲ ಅಂತ. ಅದೇ ರೀತಿ ಬಹಳಷ್ಟು ಹುಡುಗಿಯರು ನಮ್ಮ ಮನೆಗೆ ತುಂಬ ಜನ ಹುಡುಗರು ಬಂದು ನೋಡ್ಕೊಂಡು ಹೋದ್ರು ಇನ್ನೂ ನನ್ನ ಮದುವೆ ನಿಶ್ಚಯ ಆಗಿಲ್ಲ ಅಥವಾ ಮದುವೆ ಆಗಿಲ್ಲ ಅಂತ ಪ್ರಶ್ನೆ ಕೇಳಿದಾಗ ನಮ್ಮ ಹಿರಿಯರಲ್ಲಿ ಕೆಲವು ಅನುಭವಿಗಳು ಹೇಳುವ ಮಾತೇನಪ್ಪ ಅಂದರೆ, ನಿಮ್ಮ ಮದುವೆ ಈಗಾಗಲೇ ಸ್ವರ್ಗದಲ್ಲಿ ನಿಶ್ಚಯವಾಗಿದೆ. ಅದು ಯಾವಾಗ ಆಗಬೇಕು, ಯಾವ ಸಮಯದಲ್ಲಿ ಮತ್ತು ಎಲ್ಲಿ ಆಗಬೇಕು, ಯಾರ ಜೊತೆ ಆಗಬೇಕು ಅಂತ ಇದು ತೀರ್ಮಾನ ಆಗಿದೆ. ಹಾಗಾಗಿ ನೀವು ಭಯಪಡುವ ಅವಶ್ಯಕತೆ ಇಲ್ಲ, ನಿಮ್ಮ ಮದುವೆ ಹಾಗೆ ಆಗುತ್ತೆ ಅಂತ ಖಡಖಂಡಿತವಾಗಿ ಹೇಳ್ತಾರೆ. ಇದು ನೂರಕ್ಕೆ ನೂರರಷ್ಟು ಸತ್ಯ ಅನ್ನುತ್ತೆ ನನ್ನ ಸ್ವಂತ ಅನುಭವದ ಮಾತು. ಹೇಗೆ ಅಂತೀರಾ? ಒಮ್ಮೆ ಯೋಚಿಸಿ ನೋಡಿ, ನೀವೀಗಾಗಲೇ ಮದುವೆ ಆಗಿದ್ದರೆ ನೀವು ಇಷ್ಟಪಟ್ಟವರ ಜೊತೆ ಆಗಿರಲಿ ಅಥವಾ ನೀವು ಪ್ರೀತಿಸಿದವರ ಜೊತೆ ಆಗಿರಲಿ ಮದುವೆ ಆಗಿರಲು ಸಾಧ್ಯವೇ ಇಲ್ಲ. ಅದು ಶೇಕಡ ನೂರಕ್ಕೆ ತೊಂಬತ್ತೈದು ತೊಂಬತ್ತರಿಂದ ತೊಂಬತ್ತೈದರಷ್ಟು. ಶೇಕಡ ನೂರಕ್ಕೆ ಐದರಿಂದ ಹತ್ತು ಜನ ಅವರಿಷ್ಟಪಟ್ಟ ಅವರು ಇಷ್ಟಪಟ್ಟವರ ಜೊತೆ ಅಥವಾ ಅವರು ಪ್ರೀತಿಸಿದವರ ಜೊತೆ ಮದುವೆ ಆಗಿರಬಹುದು. ಅದು ಅವರ ಅದೃಷ್ಟ ಅಥವಾ ದೇವರ ಕೃಪೆ ಅಂತ ಹೇಳ್ಬೋದು. ಆದರೆ ನೂರಕ್ಕೆ ತೊಂಬತ್ತರಷ್ಟು ಜನರ ಮದುವೆ ಆಗಿರುವುದು ಮತ್ತು ಮುಂದೆ ಆಗೋದು ಹೇಗಪ್ಪ ಅಂದರೆ, ಅವರಿಗೆ ಪರಿಚಯವಿಲ್ಲದವರ ಕುಟುಂಬದವರ ಜೊತೆ ಅಥವಾ ಅವರು ಹುಡುಗಿನ ನೋಡದೇ ಇರುವ ಅಥವಾ ಆ ಸಂಬಂಧ ಆಗಲಿ ಆ ಊರೇ ಆಗಲಿ ಅವರಿಗೆ ಗೊತ್ತಿರಲ್ಲ. ಅಂತಹ ವಿಶೇಷ ಹಾಗೂ ವಿಭಿನ್ನವಾದ ಜನರ ಅಥವಾ ಸಂಬಂಧಗಳ ಜೊತೆ ನಮ್ಮ ಮದುವೆ ನಡೆದೋಗುತ್ತೆ. ಇದನ್ನೇ ನಮ್ಮ ಹಿರಿಯರು ಅವರ ಅನುಭವದ ಮಾತು ಹೇಳೋದು, ನಮ್ಮ ಮದುವೆ ಈಗಾಗಲೇ ಸ್ವರ್ಗದಲ್ಲಿ ನಿಶ್ಚಯ ಆಗಿದೆ ಅಂತ. ಇದು ನಿಜವಾಗಿಯೂ ವೈಜ್ಞಾನಿಕವಾಗಿ ಎಷ್ಟು ಸರಿ ಇದೆಯೋ ಗೊತ್ತಿಲ್ಲ, ಆದರೆ ನಮ್ಮ ಹಿರಿಯರ ಮಾತು, ಅವರ ಅನುಭವದ ಮಾತು ಮಾತ್ರ ನೂರಕ್ಕೆ ನೂರರಷ್ಟು ಸತ್ಯ ಅನ್ನುವುದರಲ್ಲಿ ಅನುಮಾನ ಇಲ್ಲ. ಅದೇ ನಮ್ಮ ಭಾರತೀಯರ ವಿಶೇಷ ಅನ್ನುತ್ತೆ ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.